ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ರಾಮಕೃಷ್ಣ ಸಿಡಿ. ಈಗ ವಾರ್ತೆಗಳ ವಿವರ.
ಕೊಪ್ಪಳ ಜಿಲ್ಲೆ ಗಂಗಾವತಿ ನಗರದಲ್ಲಿ ಸಂಜೆ ಸುರಿದ ಭಾರಿ ಮಳೆಯಿಂದಾಗಿ 5ನೇ ವಾರ್ಡಿನ ಕಿಲ್ಲಾ ಏರಿಯಾದಲ್ಲಿ ಚರಂಡಿಗಳು ತುಂಬಿ ರಸ್ತೆ ಮೇಲೆ ನೀರು ಹರಿದು ಕಿಲ್ಲಾ ಏರಿಯಾದಲ್ಲಿರುವ ರಸ್ತೆಗಳು ಸಂಪೂರ್ಣ ಜಲಾವೃತಗೊಂಡಿವೆ ಮತ್ತು ಕಿಲ್ಲಾ ಏರಿಯಾದಲ್ಲಿ ಪ್ರತಿಷ್ಠಾಪಿಸಲಾದ ಗಣೇಶ ಮಂಟಪದಲ್ಲಿ ನೀರು ನುಗ್ಗಿದೆ ಹಾಗೂ ಸಾರ್ವಜನಿಕರ ಮತ್ತು ವಾಹನ ಸಂಚಾರಕ್ಕೂ ತುಂಬಾ ತೊಂದರೆಯಾಗುತ್ತಿದೆ ಎಂದು ಕಲ್ಯಾಣ ಕರ್ನಾಟಕ ಕಟ್ಟಡ ನಿರ್ಮಾಣ ಕಾರ್ಮಿಕ ಸಂಘದ ಪ್ರಧಾನ ಕಾರ್ಯದರ್ಶಿ ಸುಲ್ತಾನ್ ಮೆಹಬೂಬ್ ಅಲಿ ಪಠಾನ್ ಅವರು ಸಂಬಂಧಪಟ್ಟ ಇಲಾಖೆ ಮತ್ತು ವಾರ್ಡಿನ ಸದಸ್ಯ ಮತ್ತು ಶಾಸಕರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸಂಬಂಧಪಟ್ಟ ಇಲಾಖೆ ಮತ್ತು ನಗರಸಭೆ ಪೌರಾಯುಕ್ತರು, ವಾರ್ಡಿನ ಕೌನ್ಸಿಲರ್ ಹಾಗೂ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಶಾಸಕರು ಇತ್ತ ಕಡೆ ಗಮನ ಹರಿಸಿ ಸಾರ್ವಜನಿಕರ ಸಮಸ್ಯೆ ಬಗೆಹರಿಸಿಕೊಡಬೇಕೆಂದು ಕಲ್ಯಾಣ ಕರ್ನಾಟಕ ಕಟ್ಟಡ ನಿರ್ಮಾಣ ಕಾರ್ಮಿಕ ಸಂಘದ ಪ್ರಧಾನ ಕಾರ್ಯದರ್ಶಿ ಸುಲ್ತಾನ್ ಮೆಹಬೂಬ್ ಅಲಿ ಪಠಾನ್ ಅವರು ಒತ್ತಾಯಿಸಿದ್ದಾರೆ.
ನೋಡ್ರಿ, ಕೋಟಿ ಗಜಾನನ ಯುವಕ ಸಂಘದ ಪರವಾಗಿ ಕಿಲ್ಲೇರದಲ್ಲಿ ಗಣಪತಿ ಇಟ್ಟಿರ್ತಕ್ಕಂಥ ಸಮಸ್ಯೆಗಳು. ಕಿಲ್ಲ ಏರಿಯಾ 5ನೇ ವಾರ್ಡ್, ಚಂದ್ರ ಟಾಕೀಸ್, ಚಂದ್ರ ಟಾಕೀಸ್ ಹೋಗುವ ದಾರಿ ಇದು. ಎಲ್ಲದಾರ ಕಮಿಷನರು, ನಗರಸಭೆ ಸದಸ್ಯರು, ಶಾಸಕರು? ಗಜಾನನ ಅಂಬಾಭವಾನಿ ಗುಡಿ ಪರಿಸ್ಥಿತಿ ನೋಡ್ರಿ ಹೇಗಿದೆ. ಕಿಲ್ಲ ಏರಿಯಾ 5ನೇ ವಾರ್ಡ್. ಎಲ್ಲಿ ಏನು ಮಾಡ್ತಾ ಇದ್ದಾರೆ ಶಾಸಕರು, ನಗರಸಭೆ ಸದಸ್ಯರು? ಯಾರು ಜವಾಬ್ದಾರಿ ಇದಕ್ಕೆ? ಇಡೀ ಚಂದ್ರ ಟಾಕೀಸ್ ರೋಡ್ ನೀರಿನಿಂದ ತುಂಬಿ ಹರಕತ್ತೈತಿ. ಎಲ್ಲ ಗಟರು, ಎಲ್ಲ ವಾರ್ಡಿನ ಓಣಿಗಳು ಕಾಮಗಾರಿ ಮೊನ್ನೆ ಆಗೈತೆ. ಗಟರ್ಗಳು ಮಾಡಿದ್ದಾರೆ, ಟೆಂಡರ್ಗಳು, ಕೊಳಪೆ ಕಾಮಗಾರಿ. ಕಿಲ್ಲ ಏರಿಯಾ ಸಮಸ್ಯೆ ನೋಡ್ರಿ ಇಲ್ಲಿ. ಯಾರಿಗೆ ಹೇಳಬೇಕು? ಶಾಸಕರು ಏನು ಮಾಡ್ತಿದ್ದಾರೆ? ನಗರಸಭೆ ಸದಸ್ಯರು ಏನು ಮಾಡ್ತಿದ್ದಾರೆ? ಪೌರಾಯುಕ್ತರು? ಕಿಲ್ಲ ಏರಿಯಾ 5ನೇ ವಾರ್ಡು ನಗರಸಭೆ ಸದಸ್ಯರಾಗಿರ್ತಕ್ಕಂಥ ಜಬ್ಬಾರ್ ಬಿಚ್ಕತ್ತಿ ನೋಡ್ಬೋದು. ಕಳಪೆ ಕಾಮಗಾರಿ. ಚಂದ್ರ ಟಾಕೀಸ್ ಹೋಗುವ ದಾರಿ ಇದು, ಈದ್ಗಾ ಕಾಲೋನಿಗೆ ಹೋಗುವ ದಾರಿ. ನಮಸ್ಕಾರ, ನಾನು ಸುಲ್ತಾನ್ ಮಹಬೂಬ್ ಅಲಿ ಪಠಾಣ್, ಪ್ರಧಾನ ಕಾರ್ಯದರ್ಶಿ, ಹೈದರಾಬಾದ್ ಕರ್ನಾಟಕ. ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ನಮ್ಮ ಗಂಗಾವತಿ ಕಿಲ್ಲಾರದಲ್ಲಿ ಸುಮಾರು ಸಂಜೆ 4:30 ಗಂಟೆಗೆ ಮಳೆ ಬರುವ ಕಾರಣಕ್ಕೆ ಎಲ್ಲ ಚರಂಡಿಗಳಲ್ಲಿ ನೀರು ತುಂಬಿ ಹರಿತಾ ಇದೆ, ರೋಡ್ ಬಂದಾಗಿವೆ, ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ. ಅದೇ ರೀತಿಯಾಗಿ ನಮ್ಮ ಎಲ್ಲ ನಮ್ಮ ಸಂಘಟನೆಯ ಪದಾಧಿಕಾರಿಗಳು ಮತ್ತು ನಮ್ಮ ವಾರ್ಡಿನ ಹಿರಿಯರಾಗಿರ್ತಕ್ಕಂಥ ಗೌಸ್ ಬಿಚ್ಕತ್ತಿಯವರು ಮತ್ತು ನಮ್ಮ ಕನ್ನಡ ಪರ ಹೋರಾಟಗಾರರಾಗಿರ್ತಕ್ಕಂಥ ಮೊಹಮ್ಮದ್ ಶಫಿಯವರು ಕೂಡ ನಾವೆಲ್ಲ ನೋಡಿ ಪರಿಶೀಲನೆ ಮಾಡಿ ಭಾಳಷ್ಟು ನಮ್ಮ ಕಿಲ್ಲಾರದೊಳಗಡೆ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ. ಗುಡಿ, ನಮ್ಮ ಅಂಬಾಭವಾನಿ ಗುಡಿಯಲ್ಲಿ ಕೂಡ ಅಪಾರ ಪ್ರಮಾಣದಲ್ಲಿ ನೀರು ಬಂದು ನಿಂತಿವೆ. ಅದೇ ರೀತಿಯಾಗಿ ನಮ್ಮ ಗಂಗಾವತಿ ಕಿಲ್ಲಾರದೊಳಗಡೆ ಗಣಪತಿ ಕುಂದಿರಿಸಿದ ಮಂಟಪದಲ್ಲಿ ಕೂಡ ನೀರು ನುಗ್ಗಿದೆ. ಚಂದ್ರ ಟಾಕೀಸಿನ ರಸ್ತೆಯೆಲ್ಲ ನೀರು ತುಂಬಿ ಹರಿತಾ ಇದೆ. ಸಾರ್ವಜನಿಕರಿಗೆ ಅಡ್ಡಾಡೋಕ್ಕೆ ಅವಕಾಶ ಇಲ್ಲ. ದಯಮಾಡಿ ಸಂಬಂಧಪಟ್ಟ ಅಧಿಕಾರಿಗಳು ಬಂದ ಕೂಡಲೇ ಬಂದು ಪರಿಶೀಲಿಸಿ ಅದಕ್ಕೆ ಪರಿಹಾರ ಮಾಡಿಕೊಡಬೇಕಾಗಿ ನಾನು ನನ್ನ ವೈಯಕ್ತಿಕವಾಗಿ, ನನ್ನ ವಾರ್ಡಿನ ಹಿರಿಯರ ಪರವಾಗಿ ನಾನು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ. ಜೈ ಹಿಂದ್, ಜೈ ಕಾರ್ಮಿಕ್.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.